ಪ್ರತಿಯೊಬ್ಬ ಆತ್ಮೀಯ Epfo ನೌಕರರು, ಕಾರ್ಮಿಕರು, ಪಿಂಚಣಿದಾರರು, ನಿವೃತ್ತ ನೌಕರರು, K S R T C ನೌಕರರಿಗೆ ಭಾರೀ ಲಾಭ ತರುವಂತಹ ಮಾಹಿತಿಯನ್ನು ತೆಗೆದುಕೊಂಡು ಈ ದಿನ ಬಂದಿದ್ದೀನಿ. ಪ್ರತಿಯೊಬ್ಬರಿಗೂ ಸುಮಾರು ಐವತ್ತು ಸಾವಿರದಿಂದ ಒಂದು ಲಕ್ಷದವರೆಗೂ ಹಣಕಾಸಿನ ಲಾಭ ಸಿಗುವಂತಹ ಮಾಹಿತಿ, ಅದೇ ರೀತಿ ಪಿಂಚಣಿ ಹೆಚ್ಚಳಕ್ಕೆ ಸಂಬಂಧಿಸಿದ ವಿಶೇಷವಾದ ಮಾಹಿತಿ ತಂದಿದ್ದೀನಿ. ಪ್ರತಿಯೊಬ್ಬರ ಜೀವನಕ್ಕೆ ವರದಾನವಾಗುವಂತಹ ಪ್ರ ಮಾಹಿತಿ. ಪ್ರತಿಯೊಬ್ಬರು ಇದರ ಉಪಯೋಗವನ್ನು ಪಡ್ಕೊಳ್ಳಿ. ಕೊನೆವರೆಗೂ ವಿಡಿಯೋ ನೋಡಿ ಮಾಹಿತಿಯನ್ನು ತಿಳ್ಕೊಳ್ಳಿ. ಈ ಮಾಹಿತಿ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದೀರಿ, ದಯವಿಟ್ಟು ಕೆಳಗಡೆ ಕಾಣ್ತಾರಂಥ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ನೀವು ಫೇಸ್ ಮಾಡ್ತಾ ಇರೋಂಥ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳಿ. ಸ್ನೇಹಿತರೆ, Epfo ಸಂಸ್ಥೆಯಲ್ಲಿ ಕೆಲಸ ಮಾಡ್ತಿರುವಂಥ, ಖಾಸಗಿ ವಲಯದಲ್ಲಿ ಕೆಲಸ ಮಾಡ್ತಿರುವಂತಹ ಪ್ರತಿಯೊಬ್ಬ ನೌಕರರ ಪಿಂಚಣಿ ವಿಚಾರದಲ್ಲಿ ಕೇಂದ್ರ ಸರ್ಕಾರ, ನರೇಂದ್ರ ಮೋದಿರವರ ನೇತೃತ್ವದ ಕೇಂದ್ರ ಸರ್ಕಾರ ಒಂದು ಬಿಗ್ ಅಪ್ಡೇಟನ್ನು ಕೊಟ್ಟಿದೆ. ನಿಮಗೆಲ್ಲರಿಗೂ ಭಾರಿ ಲಾಭವಾಗುವಂತಹ ಅಪ್ಡೇಟ್ ಅಂತಲೇ ಹೇಳ್ಬೋದು. ಪಿಂಚಣಿದಾರರ pf ಬಡ್ಡಿ ದರದಲ್ಲಿ ಬದಲಾವಣೆಯನ್ನು ಮಾಡಿದೆ, ಹೊಸ ಮಾರ್ಗಸೂಚಿಯನ್ನು ಪ್ರಕಟ ಮಾಡಿದೆ. ಇದರಿಂದ ನೌಕರರಿಗೆ ಉಪಯೋಗ ಆಗತ್ತೆ. ಬಡ್ಡಿ ಲೆಕ್ಕಾಚಾರದ ಹೊಸ ತಿದ್ದುಪಡಿ, New amendment in interest calculation. ಹಿಂದಿನ ನಿಯಮಗಳ ಪ್ರಕಾರ ಇ ಪಿ ಎಫ್ ಬಡ್ಡಿಯನ್ನು ಇತ್ಯರ್ಥಗೊಳಿಸುವ ಪ್ರಕ್ರಿಯೆ ಮೊದಲ ತಿಂಗಳ ಅಂತ್ಯದವರೆಗೆ ಮಾತ್ರ ಲೆಕ್ಕ ಹಾಕುತ್ತಿತ್ತು. ಇದರಿಂದಾಗಿ ನೌಕರರಿಗೆ ಲಾಸ್ ಆಗ್ತಾ ಇತ್ತು. ಹೊಸ ತಿದ್ದುಪಡಿ ಮೂಲಕ ಚಂದಾದಾರರ ಬಡ್ಡಿಯನ್ನು ನಿಖರವಾಗಿ ಇತ್ಯರ್ಥಪಡಿಸುವ ದಿನಾಂಕದವರೆಗೂ ಲೆಕ್ಕಾಚಾರ ಹಾಕ್ತಾರೆ. ಉದಾಹರಣೆಗೆ ಒಂದು ಕೋಟಿ ಇದ್ದರೆ ಅವರಿಗೆ ಎಂಟು ಪಾಯಿಂಟ್ ಇಪ್ಪತ್ತೈದರ ಬಡ್ಡಿ ದರದಲ್ಲಿ ಇಪ್ಪತ್ತು ದಿನಕ್ಕೆ ನಲವತ್ನಾಲ್ಕು ಸಾವಿರದ ಮುನ್ನೂರ ಐವತ್ತೈದು ರೂಪಾಯಿ ಆಗುತ್ತೆ. ಅದೇ ಎರಡು ಕೋಟಿ ಇದ್ದರೆ ಅವರಿಗೆ ಎಂಬತ್ತೆಂಟು ಸಾವಿರದ ಏಳ್ನೂರ ಹತ್ತು ರೂಪಾಯಿ ಬಡ್ಡಿ ಲಾಭ ಆಗತ್ತೆ. ಹೊಸ ತಿದ್ದುಪಡಿ ಯಾವ ಸಂದರ್ಭದಲ್ಲಿ ನಿಮಗೆ ಇಂಪ್ಲಿಮೆಂಟ್ ಆಗತ್ತೆ? ಈ ತಿದ್ದುಪಡಿಯಿಂದ ಇ ಪಿ ಎಫ್ ಹಿನ್ ವಾಪಸ್ ಪಡೆಯೋಕ್ಕೆ, ವಿಡ್ರಾಲ್ ಮಾಡುವಂಥ ಸಂದರ್ಭಕ್ಕೆ ಅನ್ವಯ ಆಗತ್ತೆ. ಯಾರ್ಯಾರು ವಿಡ್ರಾಲ್ ಪಡ್ಕೊಂತೀರೋ ಅವರಿಗೆ ಅನ್ವಯ ಆಗತ್ತೆ. ಐವತ್ತೈದು ವರ್ಷಗಳ ನಂತರ ನಿವೃತ್ತಿ, ಅಂಗವೈಕಲ್ಯದಿಂದ ನಿವೃತ್ತಿ, ವಿದೇಶದಲ್ಲಿ ಉದ್ಯೋಗಕ್ಕಾಗಿ ಇ ಪಿ ಎಫ್ ಮುಚ್ಚುವುದು, ಎರಡು ತಿಂಗಳ ನಿರುದ್ಯೋಗದ ನಂತರ ಖಾತೆ ಮುಚ್ಚುವುದು ಈ ಸಂದರ್ಭದಲ್ಲಿ ಬರುತ್ತೆ. ನಿವೃತ್ತ ನೌಕರರು ನಂತರ ಇ ಪಿ ಎಫ್ ಹಣವನ್ನು ಹಿಂಪಡೆಯದೇ ಇದ್ದರೆ ಮೂರು ವರ್ಷಗಳವರೆಗೆ ಆ ಖಾತೆ ಸಕ್ರಿಯವಾಗಿರುತ್ತೆ. ಅದರ ಮೇಲೆ ಬಡ್ಡಿಯನ್ನು ಕೂಡ ಪಾವತಿ ಮಾಡುತ್ತೆ. ಮೂರು ತಿಂಗಳ ನಂತರ ಆ ಖಾತೆ ನಿಷ್ಕ್ರಿಯ ಆಗತ್ತೆ.
ಇ ಪಿ ಎಸ್ನಲ್ಲಿ ಪಿಂಚಣಿ ಲೆಕ್ಕಾಚಾರದ ಸೂತ್ರವನ್ನು ಈ ಮೂಲಕ ನಿರ್ಧರಿಸ್ಬೋದು. ನೋಡಿ, ಇ ಪಿ ಎಫ್ ಪಿಂಚಣಿ, ಇ ಪಿ ಎಫ್ ಕೊಡುಗೆಗಳ ವರ್ಷ, ಕಳೆದ ಐದು ವರ್ಷಗಳ ಸರಾಸರಿ ವೇತನ ಎಷ್ಟಿದೆಯೋ ಅದಕ್ಕೆ ಎಪ್ಪತ್ತು ಪರ್ಸೆಂಟ್ ಹೆಚ್ಚುವರಿಯಾಗಿ ಸೇರಿಸಿ ಮೂವತ್ತೈದು ವರ್ಷಗಳ ಕೊಡುಗೆಗೆ ಗರಿಷ್ಠ ಏಳೂವರೆ ಸಾವಿರ ಮಾಸಿಕ ಪಿಂಚಣಿ ದೊರೆಯುತ್ತೆ. ಕನಿಷ್ಠ ಪಿಂಚಣಿ ಒಂದು ಸಾವಿರ ರೂಪಾಯಿ ಇದೆ. ಅದು ಕೂಡ ಈಗ ಎರಡು ಸಾವಿರಕ್ಕೆ ಹೆಚ್ಚಳ ಮಾಡಬೇಕು ಅಂತ ಹೇಳಿ ಕೇಂದ್ರ ಸರ್ಕಾರ ಪ್ರಸ್ತಾವನೆಯನ್ನು ಮಾಡಿದೆ. ಇದ್ರ ಬಗ್ಗೆ ವಿಡಿಯೋನ ಮಾಡಿ ಹಾಕಿದ್ದೀನಿ, ನೋಡ್ಬೋದು. ನಿಮ್ಮ ಪಿಂಚಣಿಗಳು ಡಬಲ್ ಆಗತ್ತೆ ಇದರಿಂದ. ಇದರಿಂದ ನಿಮಗೆಲ್ಲರಿಗೂ ಉಪಯೋಗ ಆಗತ್ತೆ. ಅದೇ ರೀತಿಯಲ್ಲಿ ಸಕ್ರಿಯ ಇ ಪಿ ಎಫ್ ಒ ಖಾತೆಗಳಲ್ಲಿ ಗಳಿಸಿದ ಬಡ್ಡಿಯಲ್ಲಿ ಇನ್ಕಮ್ ಟ್ಯಾಕ್ಸಿಂದ ಮುಕ್ತಿ ಇರುತ್ತೆ, ರಿಲ್ಯಾಕ್ಸೇಷನ್ ಇರುತ್ತೆ. ಆದರೆ ನಿವೃತ್ತಿಯ ನಂತರ ಸಂಗ್ರಹಿತವಾದ ಬಡ್ಡಿಗೆ ತೆರಿಗೆ ವಿಧಿಸಲಾ ವಿಧಿಸಲಾಗುತ್ತದೆ. ಐವತ್ತೆಂಟು ವರ್ಷಗಳ ನಂತರ ಇ ಪಿ ಎಫ್ ಕೊಡುಗೆ ಮುಂದುವರೆದ್ರೆ ಅಲ್ಲೂ ಕೂಡ ಇದು ಎಫೆಕ್ಟ್ ಆಗುತ್ತೆ. ಇ ಪಿ ಎಫ್ ಒಂದಿಗೆ ವಿ ಪಿ ಎಫ್ ಸ್ವಯಂ ಪ್ರಾವಿಡೆಂಟ್ ಫಂಡ್ ಕೂಡ ಪ್ರಾಮುಖ್ಯತೆಯನ್ನು ಹೊಂದಿದೆ. ಇ ಪಿ ಎಫ್ ಹಾಗೂ ಇ ಪಿ ಎಸ್ ಕೊಡುಗೆಗಳಿಗೆ ಶೇಕಡ ಎಂಟು ಪಾಯಿಂಟ್ ಇಪ್ಪತ್ತೈದರ ಬಡ್ಡಿ ದರದಲ್ಲಿ ಇಂಟ್ರೆಸ್ಟ್ ರೇಟನ್ನು ನೀಡಲಾಗತ್ತೆ. ಇಂಟ್ರೆಸ್ಟ್ ರೇಟ್ ನೀಡಲಾಗತ್ತೆ. ಇ ಪಿ ಎಫ್ ಮತ್ತು ವಿ ಪಿ ಎಫ್ ಕೊಡುಗೆಗಳ ಸೆಕ್ಷನ್ ಏಯ್ಟಿ ಸಿ ಪ್ರಕಾರ ಸುಮಾರು ಒಂದೂವರೆ ಲಕ್ಷದವರೆಗೂ ಇನ್ಕಮ್ ಟ್ಯಾಕ್ಸ್ ತೆರಿಗೆ ವಿನಾಯಿತಿಯನ್ನು ಕೊಡೋದ್ರಿಂದ ನೌಕರರಿಗೆ ತುಂಬ ಉಪಯೋಗ ಆಗತ್ತೆ. ಆದರೆ ಎರಡು ಪಾಯಿಂಟ್ ಐದು ಲಕ್ಷಕ್ಕಿಂತ ಹೆಚ್ಚು ಕೊಡುಗೆಗಳು ಇದ್ದರೆ ಆವಾಗ ಇನ್ಕಮ್ ಟ್ಯಾಕ್ಸು ಇಂಪ್ಲಿಮೆಂಟ್ ಆಗತ್ತೆ. ಇ ಪಿ ಎಫ್ ಬದಲಾವಣೆ ಸದಸ್ಯರಿಗೆ ಏನು ಪ್ರಯೋಜನ ಆಗತ್ತೆ ಅಂದರೆ, ಹೊಸ ತಿದ್ದುಪಡಿ ಇ ಪಿ ಎಫ್ ಸದಸ್ಯರಿಗೆ ಬಡ್ಡಿಯ ಲಾಭ, ಇಂಟ್ರೆಸ್ಟ್ ಬೆನಿಫಿಟ್ ಸಿಗತ್ತೆ. ವಿಶೇಷವಾಗಿ ನಿವೃತ್ತಿಯ ನಂತರ ಆರ್ಥಿಕ ಸ್ಥಿತಿಯನ್ನು ಬಲಪಡಿಸಲು ನೆರವಾಗತ್ತೆ. ಇ ಪಿ ಎಫ್ನಂಥ ಸ್ಕೀಮ್ಗಳಲ್ಲಿ ಉದ್ಯೋಗಿಗಳು ದೀರ್ಘಕಾಲದವರೆಗೆ ಹಣಕಾಸಿನ ಸುರಕ್ಷತೆ ನೀಡಲು ಇದು ಪ್ರಮುಖವಾದ ಪಾತ್ರವನ್ನು ವಹಿಸುತ್ತೆ. ಇ ಪಿ ಎಫ್ ಚಂದಾದಾರರು ತಮ್ಮ ಹಕ್ಕುಗಳ ಬಗ್ಗೆ ಅರಿಯಿರಿ, ನಿಯಮಗಳ ಬಗ್ಗೆ ತಿಳ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಯಾವುದೇ ಸಮಸ್ಯೆಗಳಿದ್ರೂ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳಿ. ಅದರ ಜೊತೆಯಲ್ಲಿ ಇ ಪಿ ಎಫ್ ಒ ಸಮಸ್ಯೆಗಳಿಗೆ ಪರಿಹಾರ ಅನ್ನೋದೇ ಇಲ್ದಂಗಾಗಿದೆ. ಹೈಯರ್ pension ಪ್ಲಾನನ್ನು ಇಂಪ್ಲಿಮೆಂಟ್ ಮಾಡಬೇಕು ಅಂತ ಹೇಳಿ ಮಾನ್ಯ ಸುಪ್ರೀಂ ಕೋರ್ಟ್ ಕೂಡ ಆದೇಶ ಕೊಟ್ಟಿತ್ತು, ಕೇಂದ್ರ ಸರ್ಕಾರ ಸುತ್ತೋಲೆಯನ್ನು ಕೊಟ್ಟಿತ್ತು. ಆದರೆ ಇದುವರೆಗೆ ಹೈಯರ್ pension ಪ್ಲಾನ್ ಇಂಪ್ಲಿಮೆಂಟ್ ಬಗ್ಗೆ ಯಾವುದೇ ಅಪ್ಡೇಟ್ಗಳು ಬಂದಿರಲಿಲ್ಲ. ಹೈಯರ್ pension ಪ್ಲಾನ್ ಬಗ್ಗೆ ಮೊನ್ನೆ ಅಪ್ಡೇಟ್ ಒಂದು ಬಂದಿತ್ತು. ಜನವರಿ ಮೂವತ್ತೊಂದರ ಒಳಗೆ ಉದ್ಯೋಗದಾತ ಸಂಸ್ಥೆಗಳು ತಮ್ಮ ನೌಕರರ ವೇತನದ ವಿವರಗಳನ್ನು ಆನ್ಲೈನ್ ಮೂಲಕ ಸಲ್ಲಿಕೆ ಮಾಡಿದ್ರೆ Higher pension plan implement ಮಾಡೋಕ್ಕೆ ಯೂಸ್ ಆಗತ್ತೆ. ಹಾಗಾಗಿ ಟೈಮನ್ನು ಎಕ್ಸ್ಟೆಂಡ್ ಮಾಡಿದ್ದಾರೆ. ಇನ್ನೂ ಟೈಮ್ ಎಕ್ಸ್ಟೆಂಡ್ ಮಾಡೋದು ಬೇಡ. ಸುಮಾರು ಹದಿನೇಳು ಲಕ್ಷಕ್ಕೂ ಹೆಚ್ಚು ಜನ ಈಗ ಆಲ್ರೆಡಿ ಹೈಯರ್ pension ಪ್ಲಾನಿಗೆ ತಮ್ಮ ಅರ್ಜಿಯನ್ನು ಸಲ್ಲಿಸಿ ತಮ್ಮ ವೇತನ ವಿವರಗಳನ್ನು ಸಲ್ಲಿಕೆ ಮಾಡಿದ್ದಾರೆ. ಇನ್ನೂ ಸುಮಾರು ಮೂರುವರೆ ಲಕ್ಷಕ್ಕೂ ಹೆಚ್ಚು ನೌಕರರು ಇನ್ನೂ ಆನ್ಲೈನ್ ಅಪ್ಡೇಟ್ ಆಗೋದು ಬಾಕಿ ಇದೆ salary ಮ್ಯಾಟರ್ಸನ್ನು. ಈ ಬಗ್ಗೆ ಉದ್ಯೋಗದಾತ ಸಂಸ್ಥೆಗಳು ಯಾವುದೇ ನಿರ್ಲಕ್ಷ್ಯತನವನ್ನು ವಹಿಸದೆ ತಮ್ಮ ಅಧೀನದಲ್ಲಿ ಕೆಲಸ ಮಾಡ್ತಾ ಇರುವಂಥ ನೌಕರರ ವೇತನ ಮಾಹಿತಿಯನ್ನು ಇ ಪಿ ಎಫ್ ಒಗೆ ಆನ್ಲೈನ್ ಮೂಲಕ ಸಲ್ಲಿಕೆ ಮಾಡಬೇಕು. ಈ ಸಲ್ಲಿಕೆ ಆದ ನಂತರ ಮಾನ್ಯ ಸುಪ್ರೀಂ ಕೋರ್ಟ್ ಆದೇಶ ಹಾಗೂ ಕೇಂದ್ರ ಸರ್ಕಾರದ ಸುತ್ತೋಲೆ ಪ್ರಕಾರ ಯಾರ್ಯಾರು ಅರ್ಹರಿದ್ದೀರೋ ಅವರಿಗೆ ಹೈಯರ್ pension ಪ್ಲಾನ್ ಇಂಪ್ಲಿಮೆಂಟ್ ಆಗತ್ತೆ. ಮೊನ್ನೆ ಚಳಿಗಾಲದ ಅಧಿವೇಶನದಲ್ಲಿ ಶ್ರೀ ಅಸಾದುದ್ದೀನ್ ಓವೈಸಿ ಅವರ ಕೇಳಿದಂಥ ಕ್ವಶನಿಗೆ ಕಾರ್ಮಿಕ ಸಚಿವರು ಉತ್ತರ ಕೊಡ್ತಾ, ಒಂದು ಸಾವಿರ ರೂಪಾಯಿ ಇದ್ದಂಥ ಕನಿಷ್ಠ ಪಿಂಚಣಿಯನ್ನು ಎರಡು ಸಾವಿರ ರೂಪಾಯಿಗಳಿಗೆ ಏರಿಸುವಂಥ ಪ್ರಸ್ತಾವನೆ ಇದೆ ಅಂತ ಹೇಳಿ ಹೇಳಿದರು. ಆದರೆ ಎರಡು ಸಾವಿರದಿಂದ ಏನೂ ಸಾಕಾಗಲ್ಲ. ದಯವಿಟ್ಟು ಸುಮಾರು ಕನಿಷ್ಠ ಏಳೂವರೆ ಸಾವಿರ ರೂಪಾಯಿ ಆದರೂ ಹೆಚ್ಚಳ ಮಾಡಬೇಕು. ಈ ಬಗ್ಗೆ ಫೆಬ್ರವರಿಯಲ್ಲಿ ಮಂಡನೆ ಆಗಲಿರುವಂಥ ಬಜೆಟ್ನಲ್ಲಿ ಈ ಬಗ್ಗೆ ಘೋಷಣೆಯನ್ನು ಮಾಡಬೇಕು ಅಂತ ಕೇಳ್ಕೊಂತ, ಕಳೆದ ಬಜೆಟ್ನಲ್ಲಿ ಯಾವುದೇ ಘೋಷಣೆಗಳಾಗಿರಲಿಲ್ಲ. ಈ ಬಜೆಟ್ನಲ್ಲಾದರೂ ಘೋಷಣೆ ಮಾಡಿ ನಿವೃತ್ತ ನೌಕರರು, ಪಿಂಚಣಿದಾರರು, ನೌಕರರಿಗೆ ಹೈಯರ್ ಪೆನ್ಷನ್ನ ಬ್ರೇಕಿಂಗ್ ನ್ಯೂಸನ್ನು ಕೊಡಬೇಕು ಅಂತ ಕೇಳ್ಕೊಂತ, ಈ ಮಾಹಿತಿ ತಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಧನ್ಯವಾದಗಳು. ಜೈ ಹಿಂದ್.